ವಾಣಿವಿಲಾಸ ಸಾಗರ ಅಣೆಕಟ್ಟಿಗೆ ನೂರ ಹದಿನೈದು ವರ್ಷಗಳ ಇತಿಹಾಸ ಇದೆ ಇಷ್ಟೊಂದು ವರ್ಷಗಳ ಇತಿಹಾಸದಲ್ಲಿ ಈ ಅಣೆಕಟ್ಟು ಕೋಡಿ ಬಿದ್ದಿರೋದು ಮೂರೇ ಸಾರಿ ಒಂದು ಸಾವಿರದ ಒಂಬೈನೂರ ಮೂವತ್ತ್ಮೂರನೇ ಇಸ್ವಿನಲ್ಲಿ ಎರಡನೇ ಬಾರಿ ಸಾವಿರ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಮೂರನೇ ಬಾರಿ ಈಗ ಸಂಕ್ರಾಂತಿ ಹಬ್ಬದ ದಿನ ಅಂದರೆ ಜನವರಿ ಹದಿನಾಲ್ಕನೇ ತಾರೀಕು ಇದು ಕರ್ನಾಟಕದಲ್ಲಿ ಮೊದಲನೇ ಜಲಾಶಯ ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯವರವರ ತಾಯಿ ಕೆಂಪಾಜಮ್ಮಣ್ಣಿಯವರು ಅವರ ಹೆಸರಿನಲ್ಲಿ ಕಳಿಸಿದ್ದಂಥದ್ದು ಯಾಕಂತಂದರೆ ಅವರು ಕೆಂಪಾಜಮ್ಮಣ್ಣಿ ವಾಣಿ ವಿಲಾಸ ಸನ್ನಿಧಾನ ಅಂತ ಕರೆಯೋದು ಅವರಿಗೆ ಅದಕ್ಕೆ ವಾಣಿ ವಿಲಾಸ ಸಾಗರ ಅಂತ ಕರೆಯಿರ್ತಕ್ಕಂಥದ್ದು ಸಾವಿರದ ಎಂಟುನೂರ ತೊಂಬತ್ತೆಂಟನೇ ಇಸ್ವಿನಲ್ಲಿ ಪ್ರಾರಂಭ ಆದದ್ದು ಇದು ಸಾವಿರದ ಎಂಟುನೂರ ತೊಂಬತ್ತೆಂಟು ಸಾವಿರದ ಒಂಬೈನೂರ ಏಳನೇ ಇಸ್ವಿನಲ್ಲಿ ಮುಗೀತು ಇದು ಕಂಪ್ಲೀಟ್ ಆಯಿತು ಅವತ್ತಿನಿಂದ ಇವತ್ತಿನವರಿಗೆ ನೀರು ಶೇಖರಣೆ ಆಗ್ತದೆ ಇದರ ಕೆಪಾಸಿಟಿ ಇರ್ತಕ್ಕಂಥದ್ದು ಈ ಡ್ಯಾಮ್ನ ಕೆಪಾಸಿಟಿ ಇರ್ತಕ್ಕಂಥದ್ದು ಮೂವತ್ತು ಟಿ ಎಮ್ ಸಿ ನೀರು ಮತ್ತು ಮೂವತ್ತು ಸಾವಿರ ಎಕರೆಗೆ ನೀರನ್ನು ಕೊಡ್ತಕ್ಕಂಥ ಇದು ಈ ಜಿಲ್ಲೆಯ ಅನೇಕ ತಾಲೂಕುಗಳು ಬರಪೀಡಿತ ಅಂಥೇಳಿ ಆಗ ಹಳೆ ಮೈಸೂರಿನಲ್ಲಿ ರಾಜರ ಪ್ರತಿನಿಧಿಯಾಗಿದ್ದಂಥ ಚಂಪಾಜಮಣಿಯವರು ಈ ಕೆರೆಯನ್ನು ಕಟ್ಟಿಸಿದರು ಅವರು ಅವರ ಒಡವೆಗಳನ್ನೆಲ್ಲ ಮಾರಿ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳು ಆ ಕಾಲದಲ್ಲಿ ನಲವತ್ತೈದು ಲಕ್ಷ ರೂಪಾಯಿಗಳು ಖರ್ಚು ಮಾಡಿದರು ಆಗ ಈಗ ಕೋಟ್ಯಂತರ ರೂಪಾಯಿ ಆಗ್ತದೆ ಅಂತ ಬೇರೆ ವಿಚಾರ ಆಗ ನಲವತ್ತೈದು ಲಕ್ಷ ಖರ್ಚು ಮಾಡಿದರು ಅವ್ರ ಒಡವೆಗಳನ್ನೆಲ್ಲ ಹಡಾಯಿಟ್ಟು ಮಾಡಿದ್ದಂಥದ್ದು ಈ ಭಾಗದಲ್ಲಿ ಮಳೆ ಕಡಿಮೆ ಚಿತ್ರದುರ್ಗ ಜಿಲ್ಲೆ ಅಂತಂದರೆ ಮಳೆ ಕಡಿಮೆ ಅದಕ್ಕೋಸ್ಕರ ಇಲ್ಲಿ ಒಂದು ಅಣೆಕಟ್ಟನ್ನು ಮಾಡಿದ್ರೆ ಈ ಭಾಗದ ಜಮೀನುಗಳಿಗೆ ನೀರು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ಇದನ್ನು ಈ ಅಣೆಕಟ್ಟನ್ನು ಕಟ್ಟಿದ್ದೇನೆ ಸೊ ಇದು ಮೂರನೇ ಬಾರಿ ನೀರು ಕೋಡಿ ಬಿದ್ದಿರ್ತಕ್ಕಂಥದ್ದು ಮೂರನೇ ಬಾರಿ ಕೋಡಿ ಬಿದ್ದಿರ್ತಕ್ಕಂಥದ್ದು ಅದಕ್ಕೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಮಳೆ ಆಗಲಿ ಬೆಳೆ ಆಗಲಿ ಪ್ರತಿ ವರ್ಷವೂ ಕೂಡ ಕೋಡಿ ಬೀಳ್ತಕ್ಕಂಥ ರೀತಿಯಲ್ಲಿ ಈ ಕೆರೆಗೆ ಆಮೇಲೆ ಈ ಅಣೆಕಟ್ಟಿಗೆ ನೀರು ಬರಲಿ ಅಂಥೇಳಿ ಒಳ್ಳೆ ಮಳೆ ಆದರೆ ಬೆಳೆ ಆದರೆ ಒಳ್ಳೆ ಮಳೆ ಬಿದ್ದರೆ ಜಲಾಶಯ ತುಂಬುತ್ತೆ ಜೊತೆಗೆ ತುಂಗ ತುಂಗಭದ್ರ ಅಲ್ಲ ಅಪ್ಪರ ಭದ್ರ ಇದನ್ನು ಕೂಡ ಮಾಡ್ತಾಯಿದ್ದೀವಿ ನಾವು ಸೊ ಅದು ಆದರೆ ಇದಕ್ಕೆ ಪ್ರತಿ ವರ್ಷ ನೀರು ತುಂಬಲಿಕ್ಕೆ ಸಾಧ್ಯ ಆಗುತ್ತೆ ಅದಕ್ಕೋಸ್ಕರ ಇವತ್ತು ಗಂಗಾ ಪೂಜೆಯನ್ನು ಕೂಡ ಮಾಡಿದ್ದೀವಿ ಸರ್ಕಾರದ ವತಿಯಿಂದ ನಾನು ಮತ್ತು ಡಿ ಕೆ ಅವರು ಜೊತೆಗೆ ಬಾಗಿನನ್ನು ಕೂಡ ಅರ್ಪಿಸಿದ್ದೀವಿ ಮತ್ತು ಪ್ರಾರ್ಥನೆ ಮಾಡಿದ್ದೀವಿ ದೇವರಲ್ಲಿ ಪ್ರತಿ ವರ್ಷ ನೀರು ತುಂಬಲಿ ಈ ಅಣೆಕಟ್ಟು ನೀರು ತುಂಬಲಿ ರೈತರ ಜಮೀನುಗಳಿಗೆ ನೀರು ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಅವ್ರ ಬಜೆಟ್ನಲ್ಲೇ ಹೇಳಿದ್ರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಆಗ ಅದೇ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇಡೀ ಮುಖ್ಯಮಂತ್ರಿ ಆಗಿದ್ದಂಥ ಬಸವರಾಜ ಬೊಮ್ಮಾಯಿ ಅವರು ಬಜೆಟ್ ಮಂಡಿಸಿದ್ರು ಆ ಬಜೆಟ್ನಲ್ಲೂ ಕೂಡ ಪುನರುಚ್ಚಾರ ಮಾಡಿದ್ರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತಾರೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಇದನ್ನು ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತ ಹೇಳಿದ್ರು ಆದರೆ ಇಷ್ಟು ವರ್ಷಗಳಾದರೂ ಕೂಡ ಒಂದು ಪೈಸೆನೂ ಕೂಡ ಬಂದಿಲ್ಲ ನಾವು ಅನೇಕ ಸಾರಿ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ ಭೇಟಿ ಮಾಡಿದ್ದೀವಿ ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿದ್ದೀವಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ ಅಮಿತ್ ಶಾ ಭೇಟಿ ಮಾಡಿದ್ದೀವಿ ನಮಗೆ ನೀವೇ ಒಪ್ಕೊಂಡಿರೋದು ಅವರೇ ಬಜೆಟ್ನಲ್ಲಿ ಘೋಷಣೆ ಮಾಡಿರೋದು ನೀವು ಒಪ್ಕೊಂಡಿದ್ದೀರಲ್ಲ ಆ ದುಡ್ಡು ನಮಗೆ ಕೊಡಿ ಅಂತ ಹೇಳಿದ್ರು ಕೂಡ ಇವತ್ತಿನವರೆಗೂ ಪೈಸೆ ಕೊಟ್ಟಿಲ್ಲ ಡಿ ಕೆ ಶಿವಕುಮಾರ್ ಅನೇಕ ಸಾರಿ ಭೇಟಿ ಮಾಡಿದ್ದಾರೆ ನೀರಾವರಿ ಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ ನಾನು ಅವ್ರ ಜೊತೆಯಲ್ಲಿ ಒಂದು ಸಾರಿ ಹಿಂದೆ ಕೇಂದ್ರ ಸರ್ಕಾರ ಭೇಟಿ ನೀರಾವರಿ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ ಈಗ ಇತ್ತೀಚೆಗೆ ಒಂದು ತಿಂಗಳ ಹಿಂದೆ ನಾನು ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡಿ ಯಾಕೆಂದರೆ ನಬಾರ್ಡ್ನಲ್ಲಿ ನಮಗೆ ಕಡಿಮೆ ಮಾಡಿಬಿಟ್ಟಿದ್ರು ದುಡ್ಡನ್ನು ಆದ ಅದೇ ಸಂದರ್ಭದಲ್ಲಿ ಇದನ್ನೂ ಕೂಡ ಪ್ರಸ್ತಾಪ ಮಾಡಿ ಇದಕ್ಕೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಆದರೆ ಇವತ್ತಿನವರಿಗೆ ಒಂದು ರೂಪಾಯಿನೂ ಕೂಡ ಕೊಡಲಿಲ್ಲ ಈಗಲೂ ಕೂಡ ಪತ್ರ ಬರೀತಾ ಇದ್ದೀನಿ ಇವತ್ತು ನಾನು ಯಾಕಂದ್ರೆ ಈ ಬಜೆಟ್ನಲ್ಲಿ ಕೂಡ ಘೋಷಣೆ ಮಾಡಿ ಮತ್ತೆ ಈ ಬಜೆಟ್ನಲ್ಲಿ ಅದನ್ನು ಅಲೋಕೇಶನ್ ಮಾಡಿ ದುಡ್ಡು ಕೊಡಿ ಅಂತೇಳಿ ಈಗಲೂ ಕೂಡ ಒತ್ತಡ ಒತ್ತಡ ಆಗ್ತಕ್ಕಂಥ ಪ್ರಸ್ತಾಪ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ

ಶುಗರ್ ಫ್ಯಾಕ್ಟ್ರಿನೂ ಮಾಡಬಹುದು ಕಬ್ಬು ಬೆಳೀಬಹುದು ಭತ್ತನೂ ಬೆಳೀಬಹುದು ರಾಗಿನು ಬೆಳೀಬಹುದು ಜೋಳನೂ ಬೆಳಿಬಹುದು ಬೇರೆ ತರಕಾರಿಗಳನ್ನು ಕೂಡ ಬೆಳಿಲಿಕ್ಕೆ ಸಾಕಷ್ಟು ಜಾಸ್ತಿ ಗೆ ಬಂದಿದೆ ಅದು ಅದನ್ನ ಮುಳುಗಡೆ ಆಗದೆ ರೀತಿಯಲ್ಲಿ ತಡೀತಕ್ಕಂಥ ಕೆಲಸ ಮಾಡ್ತೀವಿ